ಇದಕ್ಕಲ್ಲ ಪಾಪ, ನಾವೇ ಬೇಡ ಅಂತ ಹೋದ ಈ ಮನೆಗಳಿನ ಮನೆ ಕರ್ಕೊ ಬಂದೀಯ. ನಿನ್ನ ಯಾರನ್ನ ಮಟ್ಟಿಗೆ ಕರ್ಕೊಂಬ ಅಂತಂದವ್ರು. ಇವಳು ಬರ್ದೇ ಇದ್ರು ನಾಯಿ ಐತಿತ್ತಲ್ಲ ತೊಡಗಲಿ.
ಯವ್ವ, ಇವಳು ಎಂತ ಕೆಲಸ ಮಾಡಕ್ ಕುಂತಿದ್ಲು ಗೊತ್ತೇನಾ? ಹಾಂ, ವಿಚಾರ ಗೊತ್ತಾಗ್ಬಿಟ್ರೆ ಕಪ್ ಕಪಾಲ್ಕೆ ಏರಿಕ್ ಬಿಡ್ತಿ, ಕಸಂಪಲ್ಕೆ ತಕ್ಕಂತ ಹೊಡಿಯೋದು ನೀನು ಇವಳು. ಹಂಗೆ ಹಿಂಗೆ ಹೊಡಿಯೋಕಿಲ್ಲ, ರೋಡಾಗ ಎಳ್ಕೊಂಡೋಗಿ ಅಂತ ಕೆಲಸ ಮಾಡೋಳು ಇವಳು.
ಗೊತ್ತಿತ್ತು, ಇದು ಯಾರ ವಂಶದ ಕುಡಿ? ಹಾ, ಜಯಮ್ಮನ ವಂಶದ ಕುಡಿ ತಾನೆ. ಅತ್ತೆ ಬುದ್ಧಿನೇ ಬಂದಿರುತ್ತ. ಹ್ಞೂ, ಯಾಕೆ ಹೇಳು, ಅವ್ರ ಮನೆಯಾಗೆ ಹುಟ್ಟು ಬೆಳೆದು ಬಂದ ರಕ್ತ ತಾನೇ ಅದು. ಹಾ, ಅತ್ತೆ ಬುದ್ಧಿ ಬಂದೈತಿ, ಏನ್ ಮಾಡಿದ್ಲು ಅಂತ ಮನೆ ಮುಂಡೆ ಇವಳು.
ಅಲ್ಲ ಕಣೆ ಲಕ್ಷ್ಮಿ, ಇವಳು ಯಾಕೆ ನಮ್ಮ ಮಟ್ಟಿಗೆ ಯಾಕೆ ಬಂದಿದ್ದಾಳು? ಅವತ್ತು ಅತ್ತೆ ಮಾವನ ಬೇಡ ಅಂತೇಳಿ ಜಗಳ ಮಾಡ್ಕೊಂಡು ಹೋದವಳು ಈಕಿ. ಹಾಂ, ಇವತ್ತು ಯಾಕೆ ಗಂಡು ಮನೆಗೆ ಬಂದಿದ್ದಾಳು? ಇವನು ಯಾಕೆ ಕರ್ಕೊಂಡ್ ಬಂದಿದ್ದಾನು? ಇವನಿಗೆ ನಾಚಿಕೆಡೆ ಇಲ್ಲೇನ? ಏ ಅಪ್ಪಯ್ಯ, ನಾನು ಹೇಳೋದು ಕೇಳು. ಇವಳು ಎಂತ ಕೆಲಸ ಮಾಡಕ್ ಹೊಂಟಿದ್ಲು ಗೊತ್ತೇನಾ? ಪಾಪ ಮಯೂರಿ ಯಾಕಂಗ ಮಗು ಐತೈತಲ್ಲ, ಅದಕ್ಕೆ ಪರಂಗಿಕಾಯಿ ಪಲ್ಯ ಮಾಡಿ ತಿನ್ಸ್ಬೇಕು, ಅದು ತಿನ್ಸ್ಬೇಕು, ಇದು ತಿನ್ಸ್ಬೇಕು ಅಂತೇಳಿ ನೇಹಕ್ಕಂತಕೋ ಎಲ್ಲ ಮಾತಾಡಿ ಏನೇನೋ ಮಾಡ್ತಿದ್ಲು. ಅದಕ್ಕೆ ಬಡ್ದು ಎಳ್ಕೊಂಬಂದಿನಿ ಕಣ ಈಗ ರಂಡಿಯ.
ಬಿಡ್ರಿ ಅತ್ತೆ, ಬಿಡ್ರಿ ಅತ್ತೆ, ಜುಟ್ಟೆಳಿ ಬಿಡ್ರಿ, ಬಿಡ್ರಿ ಅತ್ತೆ, ಕಿವಿ ಹಿಡ್ಕೊಂಡು ಎಂಟಿದ್ರಲ್ಲ, ಬಿಡ್ರಿ ಅತ್ತೆ, ನೋವುತೈತೆ, ಬಿಡಿಯತ್ತೆ, ಬಿಡಿಯತ್ತೆ.
ಇನ್ ಮ್ಯಾಗ ಮನ್ಯಾಗ ನಾವ್ ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು. ಎಲ್ಲ ಕೆಲಸ ನೀನೇ ಮಾಡ್ಬೇಕು. ಹೋಗಿ ಬಂಡೆ ತಿಕ್ಕೋಗು, ಪಾತ್ರೆಗಳು ತೊಳೆಯೋಗು, ಎಲ್ಲ ಕೆಲಸ ಮುಗ್ಸೋಗು. ನಾನು ಇವತ್ತು ಶಾಂತಿ ಮನೆಯಾಗ ಹೋಗಿ ಬರ್ತೀನಿ ಊರಕ್ಕ. ಇದು ಧರ್ಮಸಾಗರಕ್ಕೆ ಹೋಗಿ ನನ್ನ ಮಗಳನ್ನ ನೋಡ್ಕೊ ಬರ್ತೀನಿ. ಹೋಗಿ ಎಲ್ಲ ಕೆಲಸ ಮಾಡ್ಬೇಕು. ಮನೆಗೆ ಇಲ್ಲೋ ಎಲ್ಲಾರ್ಗು ರೊಟ್ಟಿ ಬಡ್ದಿಡ್ಬೇಕು, ಅಡುಗೆ ಮಾಡ್ಬೇಕು, ಎಲ್ಲ ಕೆಲಸ ನಿಂದೇ ಐತಿ. ಏನಾರು ಕೆಲಸ ಮಾಡಿಲ್ಲ ಅಂದ್ರೆ ಸರಿಯಾಗಿ ಜಾಗಕ್ಕೆ ಒದಿಯೋದು, ಮಿಂಟ್ರು ಬಿಡ್ತೋಳ ಕಲ್ಸ್ಕೊಂಬಕ್ ಹಂಗ ಒದಿಯೋದು. ನಾಟಕ ಮಾಡ್ತೀಯ ನೀನು?
ಅದೇವ್ರ, ನಂದು ತಪ್ಪಾಯ್ತು, ಬಿಟ್ಬಿಡ್ರಿ, ಬಿಟ್ಬಿಡ್ರಿ. ಇನ್ನೊಂದ್ಕಿತ ಹಿಂಗೆ ಮಾಡೋಕ್ಕಿಲ್ಲ ಬಿಡ್ರಿ. ಏನೋ ಗೊತ್ತಿಲ್ದಂಗೆ ಮಾಡ್ಬಿಟ್ಟಿನಿ ನಾ. ಇನ್ನೂ ಚಿಕ್ಕವಳು ಅಂದ್ಬಿಟ್ಟು ಮನ್ಸ್ಕೊಂಡು ಬಿಟ್ಬಿಡ್ರಿ. ಇನ್ನೊಂದ್ಕಿತ ಹಿಂಗೆ ಮಾಡೋಕ್ಕಿಲ್ಲ ಬಿಡ್ರಿ ಅತ್ತೆ, ಬಿಡ್ರಿ.
ಏನೋ ಚಿಕ್ಕೋಳು, ಕೊದ್ದಾರ್ದಿಮಿ ಬೆಳ್ದಂಗೆ ಬೆಳ್ದಿಯಾ? ಇವತ್ತ ನಾಳಕ್ಕ ಒಂದು ಮಗ ಆಗುವಂಗೈತಿ ನಿನ್ಗೂ. ಹಾ, ಮಗ ಮಾಡ್ಕೊಂಡ್ರೆ 1.5 ವರ್ಷ ಆಯ್ತು, 2 ವರ್ಷ, 2.5 ವರ್ಷ ಆಯ್ತಪ್ಪ. ಹಾ, ನಮ್ಮ ಶಾಂತಿ ಮದ್ವೆ ಆಗೋಕ್ಕೂ ಮುಂಚೆ ಆದವಳು ನೀನು. ಅದ್ರಗಿತ್ ಮುಂಡೆ. ಹಾ, ಮಕ್ಳು ಮಾಡ್ಕೊಳ್ಳೋದು ಬಿಟ್ಟು ಸದ್ದಾರಮ್ಮಿಗೆ ಸದ್ದಾರಮ್ಮೆ ಆಡ್ದಂಗೆ ಆಡ್ತಾಳ.
ಏ ಲಕ್ಷ್ಮಿ, ಇನ್ಮ್ಯಾಕ ಬೋರ್ ಜಗ್ಸು, ನೀರು ತರಿಸು, ಪಾತ್ರೆಗಳು ಬಂಡೆಗಳು ಇದು ಒರ್ಸಿಸು, ಹಾಂ, ಬಂಡೆ ಸಾಮಾನು ತಿಕ್ಸು, ಎಲ್ಲ ಕೆಲಸ ಮಾಡಿಸು. ಹ್ಞೂ, ಕೂದಲು ಮರಕ್ಕೆ ಕಳಿಸು, ಇಲ್ಲ ಕೂದಲು ಮರೋರ್ ಜೊತೆ ಜೊತೆ ಮಾಡಿ ಕಳಿಸು, ಇಲ್ಲ ಇದು ಹೊಲ್ದಾಗ ಎಲ್ಲರಿಗೂ ಇಟ್ಟೆತ್ಕೊ ಹೋಗಕ್ಕೆ ಕಳಿಸು. ಹಂಗಿದ್ರೆ ಬುದ್ಧಿ ಕಲಿಯೋದು ನನ್ನ ಸೌಂತಿ, ಇಲ್ಲ ಅಂದ್ರೆ ಕಲಿತಾಳೇನ?
ನೀನೇನೆ ಒಳ್ಳೆ ಎಣ್ಣೆಕ್ಳು ಬೈದಂಗೆ ಬೈತಿಯಲ್ಲ, ಮಂದಿ ಆಡ್ಕೊಂಡು ನಗೇಕಿಲ್ಲ ಏನ? ಚೂರಿ ಚಿಕ್ಕ ಏನೋ ಅವಳ ಸೊಸೆಗೆ ಹಿಂಗ್ ಬೈತಾನೆ ಅಂತೇಳಿ. ಏ, ನಿಂದೊಳೆ ಸರಿ ಹೋಯ್ತು ಬಿಡೋ ಮಾರಾಯ.
ಅಯ್ಯೋ, ಮಂದಿ ಆಡ್ಕೊಂಡು ನಗಿತಾರೆ ಅಂದ್ಬಿಟ್ಟು ಏನು ಮಾಡೋಕ್ಕಾಗುತ್ತೆ? ಹಾಂ, ನಮ್ಮ ಆಡ್ ಭಾಷೆ ಅದು. ನಾವು ಬೈಯೋದು ಬೈದೇ ಬೈತಿ, ಮೆಂಡ್ರು ಬಿಡ್ತಾರೆ ಸುಳೆ ಮುಂಡ್ಯಾರ ಅಂತೇಳಿ. ಹಾಂ, ನನ್ನ ಆಡ್ ಭಾಷೆ ಅದು. ನಮ್ಮ ಕಡೆ ಉತ್ತರ ಕರ್ನಾಟಕ ಸೈಡ್ ಭಾಷೆ ಅದು. ನಾನಂತೂ ಬಿಟ್ಟು ಕೊಡೋಕಿಲ್ಲ ಕವ. ಯಾರು ತಪ್ಪು ಮಾಡೋರು ಅಂದ್ರೆ ಅವ್ರಿಗೆ ಉಗಿತೀವಿ. ಉಗಿದಂಗೆ ಇರ್ತಾರೇನ? ಉಗಿದ್ರೆ ತಾನೇ ಬುದ್ಧಿ ಕಲಿಯೋದು ಇವು. ಹ್ಞೂ, ಉಗಿಲಿಲ್ಲ ಅಂದ್ರೆ ಬುದ್ಧಿ ಕಲ್ ತಾಳಿತವೇನ ಇವು? ಅಪ್ಪಯ್ಯ, ಇವಳ್ಗ ಇನ್ಮೇಲೆ ಬುದ್ಧಿ ಕಲ್ಸ್ಬೇಕನಪ್ಪಯ್ಯ. ಇನ್ಮ್ಯಾಗ ಕುಂತ್ರ ಕುಂತ್ಕೊನ್ಬೇಕು, ನಿಂತ್ಕಂದ್ರೆ ನಿಂತ್ಕೋಬೇಕು. ಆ ಥರ ಬೆಂಡೆತ್ಬೇಕು ಇವಳಿಗೆ, ಇಲ್ಲ ಅಂದ್ರೆ ಬುದ್ಧಿ ಕಲಿಯಕ್ಕಿಲ್ಲ. ಏ, ನಾನು ಹೊಲ್ದಾಗ ಹತ್ರಕ್ಕೆ ಹೋಗ್ತೀನಿ. ನಂಗೆ ಇವತ್ತು ಡ್ಯೂಟಿ ರಜಾ ಹಾಕಿವ್ನಿ. ಹಾಂ, ತಿಂಗಳಲ್ಲೇ ಒಂದೆರಡು ದಿನ ರಜಾ ಹಾಕಂತೀನಿ. ಇನ್ಮ್ಯಾಗ ನಾನು ಹೊಲಕ್ಕೆ ತಕೊಯ್ತೀನಿ, ಹಿಟ್ಟೆತ್ಕೊಂಬ, ರೊಟ್ಟಿ ಮಾಡಿ ಬಡ್ಕೊಂಡು, ಹಾಂ, ಒಂದು ಇದ್ರಾಗ ಮಂಕ್ರಿಯಾಗ ಹಾಕೊಂಡ್ ತಕೊಬ. ಬತ್ತಿತ್ತಂದ್ರೆ ಸರಿ, ಇಲ್ಲ ಒದ್ದ ಬಿಡ್ತೀನಿ ಲೌಡಿ ನಿನ್ಗ.
ಹೋಗೆ, ನನ್ನ ಮಗಂಗ್ ಬುತ್ತಿ ಅಂತ ತಕೊಂಡ್ ಹೋಗು. ಇನ್ಮ್ಯಾಗ ಕೆಲಸ ಮಾಡಿಲ್ಲ ಅನ್ನೋ ನಿನ್ನ ಸಂಕಟ ಸಂಕಟ ತಿಸ್ಬಿಡ್ತೀನಿ ನೀನ. ಹ್ಞೂ, ಮೈಯಾಗ ಈ ಬೆವ್ರು ಇಳಿಬೇಕು ನಿನ್ಗ ಅದ್ರಗಿತ್ತಿ. ಹೋಗು ಹೋಗಿ, ರೊಟ್ಟಿ ಬಡ್ದು ತಕೊಂಡ್ ಹೋಗು ನನ್ನ ಮಗಂಗ. ಮೆಂಡ್ರು ಕೊಡ್ತಾಳ, ನಾಟಕ ಮಾಡ್ತಾಳ ನಾಟಕವ.
ಅತ್ತಿಯವರ, ಕಿವಿ ಜಾಸ್ತಿ ನೋಯ್ತೈತಿ ಕಣತ್ತಿಯವರ, ಹಂಗಾಗಿ ಹಿಂಡದು ಭಾಳ ನೋಯ್ತೈತಿ ಅತ್ತಿಯವರ, ನೋಯ್ತೈತಿ ಕಣ್ರಿ.
ಕಿತ್ತು ಬಂದ್ರು ಚಿಂತೆ ಇಲ್ಲ, ನಾವೇನು ಅದ್ರಕ್ಕೆಲ್ಲ ಕಣ. ಹೋಗು. ಹ್ಞೂ, ಹೋಗಿ ರೊಟ್ಟಿ ಬಡ್ಕೊಂಡ್ ಕರ್ ತಕೊಂಡ್ ಹೋಗು. ಗ್ಯಾಸ್ ಮೇಲೆ ಬಡಿಬೇಡ, ಒಲೆ ಮ್ಯಾಗ ಬಡಿಬೇಕು. ಹೋಗು ಹೋಗು, ಇಟ್ಕೊಂಡು ಬಡಿಯೋಗ ಹೋಗು. ನನ್ನ ಮಗಂಗ ರೊಟ್ಟಿ ತಗೊಂಡು ಹೋಗು. ಸರಿ ಕಣಪ್ಪ, ನಾನು ಇವತ್ತು ಶಾಂತಿ ಮನೆಯಾಗ ಹೋಗಿ ಬರ್ತೀನಿ. ಹ್ಞೂ, ಬಸ್ ಸ್ಟಾಪ್ ಹತ್ರ ಹೋಗಿ ಹಂಗ ಹೋಗಿ ಬರ್ತೀನಿ. ಏನಾಯ್ತು ಎತ್ತ ಅಂತ ಹೇಳಿ ನೋಡ್ಕೊಂಡ್ ಬರ್ತೀನಿ. ಹಾಂ, ಓನೇ ಇಲ್ಲ ಅಲ್ಗ ಹೋಗಿ ಬರ್ತೀನಿ ಕಣಪ್ಪ.
ಸರಿ ಕಣ್ ಲಕ್ಷ್ಮಿ, ಹುಷಾರಾಗಿ ಹೋಗ್ಬಾ, ಹುಷಾರು ಕಣ. ಹಾಂ, ನಿಧಾನಕ್ಕೆ ಹೋಗು. ಇವಳ್ಗ ಬೆಂಡೆತ್ತಸದ್ ನನಗೆ ಗೊತ್ತೈತಿ, ನನ್ನ ಮಗ ಬೆಂಡೆತ್ತಾನ ಹೋಗು. ರೊಟ್ಟಿ ಬಡ್ಕೊಂಡು ಹೋಗಿಲ್ಲ ಅಂದ್ರೆ ಅಲ್ಲಿ ಹೊಲ್ದತ್ರನೇ ಕಾಲ್ಮರಿ ಕಾಲ್ಮರಿ ಕಟ್ಗೆ ತಗೊಂಡ ಬಿಡಿತಾನ ಅವ್ನು, ಸುಮ್ಗಿ ಬಿಡೋನಲ್ಲ. ಹೋಗೇ ಹೋಗಮ್ಮ, ರೊಟ್ಟಿ ಬಡ್ಕೊಂಡು ಕುಂದ್ರು ಹೋಗು. ಹಾಂ, ಬಡ್ದು ತಗೊಂಡು ಹೋಗು. ನಮ್ಮ ಎಲ್ಲರಿಗೂ ನಾಲ್ಕು ನಾಲ್ಕು ಬಿಡಿ. ಹಾಂ, ನಮಗೆ ನಾಲ್ಕು, ನಿಮ್ಮ ಅತ್ತೆಗೆ ನಾಲ್ಕು, ಮತ್ತು ಆಕ್ಳ ಪಕ್ಳ ಬರ್ತಿರ್ತಾವ, ಅವಕ್ಕೊಂದು ನಾಲ್ಕು ಬಡಿ. ಹಾಂ, ನಿನ್ನ ಗಂಡಗೊಂದು ನಾಲ್ಕು ಬಡ್ಕ, ನಿನ್ಗೊಂದು ಮೂರು ಎರಡು ಬಡ್ಕ ತಗೊಂಡು ಹೋಗು.
ಸರಿ ಕಣ್ರಿ, ನಾನು ಹೋಗಿ ಬರ್ತೀನಿ ಇರು. ಇನ್ನೊಂದು ಸೌಂತಿ ಆ ಮನೆಯಾಗ ಕುಂತ್ಕೊಳಕ್ ಬಿಡ್ಬಿಡ, ಸರಿ ಸರಿಯಾಗಿ ಏರಿಕ್ಕು. ಹ್ಞೂ, ಕಸಿಂ ಪರ್ಕ ಹಿಡ್ದು ಹಿಡ್ಕ. ಮಾವ ಅನ್ನೋದು ಕಂಡಂಗ ಅಯ್ಯೋ ನಮ್ಮ ಮಾವ ಹಿಂಗ್ ಹಿಡ್ಕಣ್ಣಲ್ಲ ಅನ್ಬಿಟ್ಟು ಕೆಲಸ ಮಾಡ್ಬೇಕು. ಇವಳು ಬಗ್ಬೇಕು, ಬಂಡು ಮಾಡ್ಸು.
ನೀ ಏನಾದ್ರ ಬಗ್ಗೆ ತಲೆ ಕೆಡ್ಸ್ಕೊಬೇಡ, ಹೋಗು. ಬಗ್ಗಿಸ್ತೀನಿ, ಅಂಡ ಬೊಗ್ಗಿ ಕೆಲಸ ಮಾಡಿಸ್ತೀನಿ. ನಾನು ಇಬ್ರು ಹೆಣ್ಮಕ್ಳು ತಂದೆ, ನೀವು ಹೋಗು ಹೋಗು. ಹೆಂಗೆ ಬಗ್ಗಿಸ್ಬೇಕು, ಹೆಂಗೆ ಮಾಡ್ಬೇಕು ಅನ್ನೋದು ಗೊತ್ತಾಯ್ತು, ಹೋಗು.
ಇಲ್ಲಿ ನೋಡ, ನನ್ನ ಮಗಳು ನೋಡಕ್ ಹೋಯ್ತಾವನಿ. ಹಗ್ಲೆಲ್ಲ ನಾಟಕ ಮಾಡೋದು ಬಿಡೋದು. ಫೋನ್ ಹಚ್ಚಲ್ಲ ನಾನು ಮಾಡಿ ಅಂದ್ರೆ ಮ್ಯಾಟ್ರೈಸ್ ಹೋಗ್ಬಿಡ್ತೀನಿ. ತಿಕ್ಕ ಮುಚ್ಕೊಂಡು ಎಲ್ಲ ರೊಟ್ಟಿ ಬಡ್ದು ತಕೊಂಡ್ ಹೋಗ್ಬೇಕು ಹೊಲದ ಹತ್ರಕ್ಕ. ಹೋಗು.
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ, ಕತೆಯೇನು ಹೇಳಲಾರೆ, ನನ್ನ ಬಾಳು ನಾನೇ ಬರ್ಕೊಂಬಿಟ್ನ. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ.
ಏನ ಹಾಡು ಹೇಳ್ತಿರೋದು? ಕಾ ಚಪ್ಪಲ್ ತಕೊಂಡ್ ಹೊಡಿತೀನಿ ಇನ್ನೊಂದ್ಸರಿ ಏನಾರ ಹಾಡ್ಗೆ ಹೇಳಿ ಅಂದ್ರ. ಹೋಗಂತ ಹೇಳಿದ್ದು ಒಳಕ.
ನಮ್ಮವ್ವ ರೊಟ್ಟಿಯಾಗ ಒಂದು ಕೆಲಸ ಮಾಡ್ದಂಗೆ ರಾಣಿ ಥರ ಇದ್ದೆ. ಇಲ್ಲಿ ಬಂದು ರೊಟ್ಟಿ ಬಡಿಬೇಕಲ್ಲಪ್ಪ. ಈ ನನ್ನ ಮಗಂಗೆ ತಗೊಂಡು ಬೇರೆ ಹೋಗ್ಬೇಕಂದವನ. ತಗೊಂಡೋಗಿಲ್ಲ ಅಂದ್ರೆ ನಾನು ಒದ್ದೆ ಸಾಯಿಸ್ಬಿಡ್ತಾನೆ. ಏನು ಮಾಡೋಕ್ಕಾಗಕ್ಕಿಲ್ಲ, ನಿಧಾನಕ್ಕೆ ತಗೊಂಡು ಹೋಯ್ತೀನಿ.
ಏ ಮಿಂಟ್ರು ಕೊಡ್ತಾಳ, ಇನ್ನೂ ರೊಟ್ಟಿ ಬಡ್ದಾಗಿಲ್ಲ ಏನ? ನನ್ನ ಮಗ ಹೊಟ್ಟೆ ಅಂತ ಸಾಯ್ತಾವನ, ನಮಗೂ ಇಲ್ಲಿ ಹೊಟ್ಟೆ ಸಿತ್ತಿಲ್ಲ ಏನ? ರೊಟ್ಟಿ ಬಡಿ ಪಟ ಪಟ ಪಟ್ನ. ಓ, ಏಟೋದ್ ಮಾಡ್ತಿ? ಒಂದು ನಾಲ್ಕು ರೊಟ್ಟಿ ಬಡ್ಕೊಂಡು ತಗೊಂಡೋಗಕ್ಕ. ನನ್ನ ಮಗ ಏನಿಲ್ಲ ನೋಡು, ಮೆಟ್ರ ಮೆಕ್ಕಾಲಿಕ್ತಾನ ಲೇಟ್ ಆಯ್ತು ಅಂದ್ರ.
ಅಲ್ರಿ ಮಗವರ, ನೀವು ಇಬ್ರು ಹೆಣ್ಮಕ್ಳಿರ್ತೀರಿ. ಹಾಂ, ಇರು, ರೊಟ್ಟಿ ಬಡಿಯೋಕೆ ಏಟು ತಗುತ್ತೆ ಅಂತ ನಿಮಗೂ ಗೊತ್ತಿಲ್ಲ ಏನ? ಇರ್ರಿ, ಮಾಡ್ತೀನಿ. ಬಡಿಯೋದು ಎಷ್ಟು ಕಷ್ಟ ಐತಿ ಗೊತ್ತೇನ? ಹಗ್ಲೆಲ್ಲ ಬೊಗ್ಗಿ ಬೊಗ್ಗಿ ಬೆನ್ನು ನೋಯ್ತಾವೆ ಕಣ್ರೆ ಮಾವರ. ಹಾಂ, ಈಡ್ ದೂರ ಐತಿ ರೊಟ್ಟಿ ಬಡಿಯೋದು, ಅಲ್ಲೋಗಿ ಇಡಬೇಕು, ಹಕಲ್ ಮ್ಯಾಗ ರೊಟ್ಟಿ ಹಾಕ್ಬೇಕು. ಎಷ್ಟು ಕೆಲಸ ಇದಾವ್ರಿ ಮಾವರ.
ನಿನ್ನ ನಾನು ಉಪದೇಶ ಕೊಡುವಂದಿಲ್ಲ. ರೊಟ್ಟಿ ಬಡಿ ಪಟ ಪಟ್ನ ಬಡ್ದು ನನ್ನ ಮಗನ್ ತಗೊಂಡು ಹೋಗು ಅಂತ ಹೇಳಿದ್ದು. ಇಲ್ಲಾಂದ್ರೆ ಮ್ಯಾಟ್ರ್ ಮ್ಯಾಕಾಲ್ ಇರ್ತಾನೆ ನೋಡು. ನನ್ನ ಮಗ ಸುಮ್ಮನೆ ಬಿಡುವಂತವನಲ್ಲ ನನ್ನ ಮಗ ನಿನ್ಗೆ. ಹ್ಞೂ, ಹಲ್ಸ್ಕೊಂಡಿರುವಂತವನಲ್ಲ ಅವನು. ಬಡಿ ಪಟ ಪಟ್ನ. ನಂಗೆ ಹೊಟ್ಟೆ ಸಿತೈತೆ, ನಂಗೊಂದು ರೊಟ್ಟಿ ಹಾಕು, ನಂಗೊಂದು ನಾಲ್ಕು ರೊಟ್ಟಿ. ಹಾಂ, ಪಟ್ನ ನಾನು ಹಾಲಲ್ಲಿ ಇರ್ತೀನಿ, ತಕೊಂಬ ಅಲ್ಲಿಗೆ ತಕೊಂಬ ರೊಟ್ಟಿ. ತಂದಿಲ್ಲ ಅನ್ನೋ ತಿಥಿ ಕಾಣಿಸ್ಬಿಡ್ತೀನಿ ಮೆಂಟ್ರು ಕೊಡ್ತಾಳ ನಿನ್ಗೆ.
ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ. ರೊಟ್ಟಿ ಬಡದ್ದು ನಮ್ಮ ಅವ್ವಂಗೆ ಕೊಡಬೇಕು, ನನ್ನ ಗಂಡಂಗು ಮಾಡ್ಕೊಂಡು ಬುತ್ತಿ ಹೊತ್ಕೊಂಡು ಹೋಗ್ಬೇಕು. ಇದು ಯಾರು ಬರೆದ ಕತೆಯೋ, ನನಗಾಗಿ ಬಂದ ವ್ಯಥೆಯೋ. ನನ್ನ ಮಗ ನೋಡಿದ್ರ ಹೆಣ್ಣು ಹುಡುಗಿ ಇನ್ನೂ ಮದುವೆ ಆಗ್ದಂಗೆ ಹಂಗ ನಿಂತವನಲ್ಲ. ಆ ಹೆಣ್ಣು ಹುಡುಗಿಯೋ ದಿನ ಅವ್ರ ಅವ್ವನ ಕೈಲಿ ಬೈಸ್ಕೊಳುತ್ತಂತೆ. ಊರ್ ಮಂದಿ ಎಲ್ಲ ಹೇಳ್ತಿರ್ತಾರೆ, ಏನು ಮಾಡೋದು? ಹಾಂ, ಫಸ್ಟ್ ಮಾಡ್ಕಮ್ಮ ಅಂದ್ರೆ ಋಣನೇ ಕುಡ್ ಬಂತಿಲ್ಲ ಹುಡುಗಿಗೆ. ಏನು ಹೆಂಗ ಕರ್ಕೊಳ್ಳೋದ ಹುಡುಗಿನ ನಮ್ಮ ಮನ್ಯಾಕ?
ನಮ್ಮವ್ವ ಏನೋ ದೊಡ್ಡ ಪ್ಲಾನ್ ಸರ್ಕಸೇ ಮಾಡ್ತಾವಳೆ, ಏನು ಮಾಡ್ತಿರ್ಬೋದು? ಹತ್ರ ಹೋಗಿ ಕೇಳಮ್ಮ. ನಾನಂತೂ ಜೈರೋಹಿಣಿನ ಯಾವುದೇ ಕಾರಣಕ್ಕೂ ಮದುವೆ ಆಗಲ್ಲ ಆಗಲ್ಲ ಆಗಲ್ಲ. ಇವಳು ನಮ್ಮವ್ವ ನಂಬಿಸಿ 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 ಕರುಣೆಯಕ್ಕ ಕೈ ಬಿಡ್ತೀನಿ ಅಷ್ಟೇ. ಯವ್ವ ಯವ್ವ, ಏನವ ಒಬ್ಳೆ ಕೂತ್ಕೊಂಡು ಏನು ಯೋಚನೆ ಮಾಡ್ತಿದ್ದಿ? ಏನು ಮಾಡ್ತಿದ್ಯವ ಇಷ್ಟೊಂದು ಯೋಚನೆ ಮಾಡ್ಕೊಂಡು ಕುಂತಿ? ನೀನು ಯೋಚನೆ ಮಾಡುವಂಥದ್ದು ಏನಾಯ್ತವ? ನಾನು ನಿನ್ನ ಮಗ ಇಲ್ಲೇ ಇವನ್ನೆಲ್ಲ ನಿನ್ನ ಚೆನ್ನಾಗಿ ನೋಡ್ಕೊಂತೀನಲ್ಲ, ಯಾಕವ ಯೋಚನೆ ಮಾಡ್ತಿ?
ನೀನು ಮಾತಾಡ್ಸ್ಬೇಡ ಕಣಲ್ಲೇ, ನಾನು ಮಾತಾಡ್ಸಕ್ಕೆ ಹೋಗ್ಬೇಡ. ನೀನು ಅವ್ವ ಅನ್ಬಿಟ್ಟು ಮಾತಾಡ್ಸ್ಬೇಡ. ನಿನ್ಗೆ ಆ ಯೋಗ್ಯತೆನೂ ಇಲ್ಲ, ಅವ್ವ ಅಂತ ಮಾತಾಡೋ ಯೋಗ್ಯತೆ ನಿನ್ಗಿಲ್ಲಲ್ಲಿ. ಹೇಳ್ಕಟ್ ನನ್ನ ಮಗನ, ನೀನು ನನ್ನ ಜೊತೆಗೆ ಮಾತಾಡಬೇಡ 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 ಅಷ್ಟೇ.
ಏನ್ರಿ ಅತ್ತೆ, ರೋಡ್ ಗಂಟ ಜಗಳ ಮಾಡ್ಕೊಂಡು ಬರ್ತಿದ್ರಿ, ಏನಾಯ್ತು? ಇಷ್ಟು ಜೋರಾಗಿ ಜಗಳ ಮಾಡ್ತಿದ್ರಿ ಅವ್ವ ಮಗ ಇಬ್ರುವೆ, ಏನಾಯ್ತತೆ?
ಯಾಕವ ಈ ಜಗಳ ಮಾಡ್ತಿದ್ದಿ? ಏನಾಯ್ತವ ಅಂತದ್ದು ಜಗಳ ಮಾಡುವಂಥದ್ದು ಏನಾಯ್ತವ? ಬಂದಿಯ ಮಯೂರಿ, ಬಾರವ. ಇವನ್ಗೆ ಎಷ್ಟು ಅಂತ ಉದ್ಧಾರ ಆಯ್ತನ? ಮದುವೆ ಮಾಡ್ಬೇಕು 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 ಅಂದಂಗಿಲ್ಲ ಈ ನನ್ನ ಮಗ. ಏನಾರು ಹೇಳಿ ಹೆಣ್ಮಗಿನ ತಕ್ಕ ಮದುವೆ ಮಾಡ್ಕೊಂತೀನಿ ಅಂತ ಹೋಯ್ತಾನಂತ. ಹಾಂ, ಇವತ್ತು ನಾಳೆಗೆ ಮಾಡ್ಕೊಡ್ತೀವಿ ಅಂತ ಅವ್ರಂದ್ರೆ ಅದ್ರ ನಾಳೆಗೆ ಬೇರೆ ಕೆಲಸ ಅಂದ್ಬಿಟ್ಟು ಇವ್ನು ಬೆಂಗಳೂರ ಕಾಲ್ಗೆ ಸುತ್ತಕ್ಕೆ ಹೋಯ್ತವನೆ. ಇವ್ನ ಹೆಂಗ ಮದುವೆ ಮಾಡೋದು ಅನ್ನೋದೇ ಗೊತ್ತಾಗ್ತಿಲ್ಲ ಕಣ ಮಯೂರಿ ನನ್ಗೆ. ಅಯ್ಯೋ ಅಷ್ಟೇ ತಾನೇ, ಈ ಭಾನುವಾರ ಹೆಂಗಾರು ಮಾಡಿ ಮನ್ಯಾಗ ಕಟ್ಟಾಕಿ ಮದುವೆ ಮಾಡಿಸು. ಹ್ಞೂ, ಬಿಡಕ್ಕಂತೂ ಹೋಗ್ಬೇಡ. ಈ ನನ್ನ ಮಗ ಏನಾರು ಹೋಗಾನಂದ್ರ ಹಾಂ ನಿನ್ನ ತಲೆಗೆ ಹಚ್ಕೋಬೇಡ, ಇನ್ನೊಂದ್ಕಿತ ಅಟ್ಟಿ ಬಾಗ್ಲಾಗ ಸೇರಿಸ್ಬೇಡ ಅಷ್ಟೇ. ಹ್ಞೂ, ಕಡ್ದು ಉಂಟು ಬಿಡು ಅಂತನು. ಅವ್ವ ಬೇಡ ಅಂದ್ರೆ ಹೋಗಂತನ್ನು. ಅವ್ವ ನಿನ್ನ ಜೊತೆಗೆ ಒಂದು ಖುಷಿ ವಿಚಾರ ಹೇಳಕ್ ಬಂದೆ ಕಣಬೆ.
ಯವ್ವ ಸುಮ್ಕ ತೆಪ್ಕ ಮದ್ವೆ ಆಗೋದೇ ಒಳ್ಳೇದೈತಿ. ನಮ್ಮ ಮಕ್ಳು ನಮ್ಮ ಅವ್ವ ಮಾಡೋಳಂದ್ರೆ ಇನ್ನೊಂದ್ಕಿತ ನಾನು ಹಟ್ಟಿ ಬಾಗ್ಲ ಕಾಲಿಡ್ದು ನಮ್ಮ ಅವ್ವನ್ ನೋಡ್ದಂಗೆ ನನ್ನ ಕೈಲಿ ಇರೋಕ್ಕಾಗಕ್ಕಿಲ್ಲಕಪ್ಪ. ಸುಮ್ಮನೆ ನಮ್ಮ ಅವ್ವ ಏನು ಹೇಳ್ತಾಳ ಅದಕ್ಕೆ ತಲೆ ಬಗ್ಗೆ ಹ್ಞೂ ಅನ್ನೋದೇ ಒಳ್ಳೇದೈತಿ. ಸುಮ್ಕ ನಾನು ಇನ್ನೊಂದ್ಕಿತ ಹೋಗಕ್ಕಿಲ್ಲಕಪ್ಪ. ನೋಡ್ ನಮ್ಮ ಅಕ್ಕ ಹೆಂಗ್ ಹೇಳ್ಕೊಡ್ತಾಳೆ.
ಏನ ಮಗಳೇ ಅಂತ ಖುಷಿ ವಿಚಾರ ಏನು? ಖುಷಿ ವಿಚಾರ ಅಂತ ಬೇರೆ ಹೇಳ್ತಿದ್ದಿ, ಏನವ?
ಅತ್ತಿಯವರ, ನೀವು ಅಜ್ಜಿ ಆಯ್ತಿದ್ರಿ. ಲೇ ಮನೋಜ, ನಿನ್ ಮಾವ ಆಯ್ತಿದ್ಯಾ ಕನ್ಲಾ, ನಿಮ್ಮ ಅಕ್ಕ ಪ್ರೆಗ್ನೆಂಟು ಕನ್ಲಾ. ನೆನ್ನೆನೆ ವಿಚಾರ ಗೊತ್ತಾಯ್ತು, ಅದಕ್ಕೆ ಕರ್ಕೊಂಡ್ ಬಂದೆ.
ಅಯ್ಯೋ ಅಯ್ಯೋ ಮಗಳೇ, ನಿನ್ನ ಬಾಯಾಗ ಸಕ್ಕರೆ ಯಾಕ? ನೀನೇ ಒಂದು ಮಗ ಇದ್ದಂಗಲ್ಲವ, ನಿನ್ಗೊಂದು ಮಗುವೆ. ಅಯ್ಯೋ, 2 ವರ್ಷ ನಿನ್ನ ಜೊತೆಗಿದ್ದಾಗ ಪುಟ್ಟ ಮಗು ಇದ್ದಂಗೆ ಇದ್ದ ನನ್ನ ಜೊತೆಗೆ ನಿನಗೆ ಮಗು ಐತಿತ್ತವ ಬಂಗಾರ. ಅಯ್ಯೋ, ಈ ಖುಷಿನ ಏನಪ್ಪ ಅನ್ಸೋದು? ಹಾಂ, ನಮ್ಮ ಮನೆಯಾಕ ಇವತ್ತಲ್ಲ ಮನೋಜ ಹೋಗಿ ಇತ್ತರಲ್ಲ ಕೇಸರಿ ಬಾತ್ ಮಾಡುವಂತೆ ರವೆ ಸಕ್ಕರೆ ಎಲ್ಲ ತಕೊಂಬರೋಗಿ, ಏಲಕ್ಕಿ ಕಾಯಿ ಎಲ್ಲನೂ.
ಯಕ್ಕ ಯಕ್ಕ ಯಕ್ಕ, ನೀ ಪ್ರೆಗ್ನೆಂಟನೇ ಯಕ್ಕ? ನಿನ್ನ ಮಗಳನ್ನೇ ಕೊಟ್ಬಿಡ ತಗ, ನಿನ್ನ ಮಗಳನ್ನೇ ಮದುವೆ ಆಗ್ಬಿಡ್ತೀನಿ ನಾನು. ಹ್ಞೂ, ಒಂದು ಮಗಳನ್ನ ಎತ್ತು ಕೊಟ್ಬಿಡು ಸರಿಯಾ?
ಲೋ ಮನೋಜ, ಇದೊಂದು ಕಮ್ಮಿ ಇತ್ತು ನೋಡಲ್ಲ ನಿಂಗ. ಹೋಗ್ಬಿಟ್ಟು ಅವೇನು ಜೈರೋಹಿಣಿನ ಮದುವೆ ಅಲ್ಲ ಅಂತಂದ್ರೆ ನನ್ನ ಮಗಳನ್ನ ಕೊಡ್ಬೇಕಂತೆ. ಅದೇನೋ ನನ್ನ ಮಗಳು ಅಟ್ಟಕ್ಕೆ ಇದು ಪಟ್ಟಕ್ಕೆ ಬರೋಷ್ಟಲ್ಲಿ ನೀನು ಚಟ್ಟಕ್ಕೆ ಹೋಯ್ತಿ ಅಂತೆ ಹಂಗ. ಹಾಂ, ನನ್ನ ಮಗಳು ದೊಡ್ಡಕ್ಕೆ ಆಗೋಷ್ಟರಲ್ಲಿ ನೀನು ಆಗಲೇ ಮುದಿನಾಗಿ ವಯಸ್ಸಾಗಿ ಸತ್ತೇ ಹೋಗ್ಬಿಟ್ಟಿರ್ತೀನೋ. ಮುದೇವಿ ಹೋಗಿ ಆ ಹೆಣ್ಣ ಮದುವೆ ಆಗೋಗು. ಬಂದ್ಬಿಟ್ಟ ಇಲ್ಲ ನನ್ನ ಮಗಳನ್ನ ಮದುವೆ ಮಾಡ್ಕೊಡ್ಬೇಕಂತೆ.
ಯಪ್ಪ ಭಗವಂತ, ನಮ್ಮ ಮನೆಯವ್ರ ಜೊತೆ ನಾವು ಕಾಮಿಡಿ ಮಾಡಂಗಿಲ್ಲ. ಏನಾದ್ರು ಕಾಮಿಡಿ ಮಾಡಿದ್ರೆ ಅದೇನೋ ಅಟ್ಟಕ್ಕೆ ಬರೋಷ್ಟು ಚಟ್ಟಕ್ಕೆ ಹೋಗ್ತಾರಂತೆ. ಇದೊಂದು ಕಮ್ಮಿ ಇತ್ತು ನೋಡ್ತು.
ಎಲೆ ಅಡ್ಕೆ ಯಾಕ ಉಗಿಯ ಮಗಳೇ, ಉದ್ದಾರ ಆಯ್ತಾನೆ ಬಡ್ಡಿ ಮಗ. ನಾಳಿದ್ದು ಮದುವೆ ಆಗದೆ ಓಲಿ ಇವನ್ನ ತಿಥಿ ಕಾಣಿಸ್ಬಿಡ್ತೀನಿ. ನಾಳಿದ್ದು ಮದುವೆ ಆಲೇಬೇಕು. ಭಾನುವಾರ ದಿನ ಮದುವೆ ಆಗಿಲ್ಲ ಅನ್ಲಿ, ಇವನ್ ಚಟ್ಟನೆ ನಾನು ಕಟ್ತೀನಿ. ಹಾಂ, ಈ ನಮ್ಮ ಈಗ ನಿನ್ನ ಮಗಳು ಬರೋವರೆಗೂ ಕಾಯ್ದು ಬೇಡ, ನಾಳಿದ್ದ ನಾನೇ ಕಟ್ತೀನಿ. ಹೋಗಜ, ಇಲ್ಲ ನಿಂತ್ಕೊಂಡು ಏನು ಮಾತಾಡ್ಕೊಂಡು ನಿಂತಿ, ಹೋಗು. ಹ್ಞೂ, ಕೇಸರಿ ಬಾತ್ ಮಾಡೋಕ ರವೆನೂ ಮತ್ತು ಕಲರುವೆ ಫುಡ್ ಕಲರ್ ಅಂತನೂ ಕೊಡ್ತಾರೆ. ಅದ್ರ ಜೊತೆಗೆ ಸಕ್ಕರೆ, ಏಲಕ್ಕಿ ಕಾಯಿ ಎಲ್ಲ ತಕೊಂಬ. ನಾನು ನೆನ್ನೆ ಸಂತೆ ಮಾಡಿದ್ದು ಮಾಡೇ ಇಲ್ಲ. ಮೊನ್ನೆ ಮೊನ್ನೆ ಮಾಡಿದ್ದು, ಹೋದ ತಿಂಗಳೇ ಮಾಡಿದ್ದೇನು. ಇನ್ನೂ ಏನೂ ಇಲ್ಲ ಮನ್ಯಾಗ, ಹೋಗ್ತಾರ. ಇವತ್ತು ಕೇಸರಿ ಬಾತ್ ಮಾಡುವಂತೆ ನನ್ನ ಮಗಳು ಬಸ್ರಿ ಆಗಿರೋ ಕುಸಿಗ.
ಅಲ್ಲಲ್ಲ, ಅಜ್ಜಿ ಆಗ್ತಿರೋದಕ್ಕೆ ಖುಷಿ ನೋಡ. ಹಾ, ಮಲ್ಲಿಕಮ್ಮ ಮಹಿಳಾ ಸಂಘದ ಅಧ್ಯಕ್ಷೆ. ನೋಡ, ಕುಸಿಲಿ ಕುಣಿತಾವಳೆ, ತೇಲ್ತಾವಳೆ, ಮಗಳು ಬಸ್ರಿ ಆಗಿರೋದ್ಕ.
ಹ್ಞೂ ಕಣ, ನೀನು ಏನಾರು ಮಗಳಾಗಿದ್ರೆ, ನೀನು ಬಸ್ರಿ ಆಗಿದ್ರೆ ಹಿಂಗೆ ಖುಷಿ ಆಗಿದೆ. ಹೋಗಜ ಮುಚ್ಕೊಂಡು. ಹ್ಞೂ, ನಿನ್ನ ಹೆಂಡ್ರು ಬೇಗ ಮದುವೆ ಆಗಿ ನೀನು ಗುಡ್ ನ್ಯೂಸ್ ಕೊಡುವಂತೆ ಹೋಗು. ಹ್ಞೂ, ನನ್ನ ಮಗಳಂತ ತಿಳ್ಕೊಟ್ಟವಳೆ, ನೀನೇ ಹೋಗಿ ಕೊಡೋದು. ನೀನು ಮುಸುಡಿಗೆ ಅಷ್ಟಾಕ ಹೋಗ ಮುಜೆ.
ಎಲ್ಲ ಬಡಿತವ ನಂಗೆ ಭಯವೇ ಅದಕ್ಕೆ ನಂದು ಒಂದು ಜನ್ಮವೇ ಹೋಗತ್ತಾಗ.
ಓಕೆ ವೀಕ್ಷಕರು, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.